Hi friends, welcome to my YouTube channel. ಇವತ್ತು ಒಂದು ಡಿಫ್ರೆಂಟಾಗಿರೋ ಬ್ಲೌಸ್ ಅಂದರೆ ಒಂದು ಏನಾದರೂ ಚೇಂಜಸ್ ಇದ್ದೇ ಇರುತ್ತೆ ಪ್ರತಿ ಬ್ಲೌಸಲ್ಲೂ. ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಂಡು ಒಂದು ಕಟ್ಟಿಂಗ್ ಮಾಡೋಣ ಅಂತ. ನೋಡಿ, ಇದು ಫೋಲ್ಡಿಂಗು, 4 ಫೋಲ್ಡಿಂಗ್ ಹಾಕೋಬೇಕು ಸ್ಲೀವ್ಗೆ. ಈಗ 2 ಫೋಲ್ಡಿಂಗ್ ಇದೆ. ಇಲ್ಲಿ ನೋಡಿ, ಇದು ಕ್ರಾಸ್ ಆಗಿದೆ, ಅದಕ್ಕೆ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಫಸ್ಟು ಹೀಗೆ ನೋಡ್ಕೋಬೇಕು. ಸ್ಟ್ರೈಟಾಗಿ ಒಂದು ಲೈನ್ನ ಫಸ್ಟಿಗೆ ಹಾಕೋಬೇಕು. ನೋಡಿ, ಇದು ಎಷ್ಟು ಕ್ರಾಸಾಗಿ ಕಟ್ ಮಾಡಿಕೊಟ್ಟಿರ್ತಾರೆ ಅದನ್ನು ನಾವು ಫಸ್ಟು ನೋಡಿಕೊಂಡು ಅಬ್ಸರ್ವ್ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡು ಈ ಥರ ಸ್ಟ್ರೈಟಾಗಿ ಫಸ್ಟಿಗೆ ಒಂದು ಮಾರ್ಕ್ನ ಹಾಕೋಬೇಕು. ಈ ಥರ ಒಂದು ಮಾರ್ಕ್ನ ಹಾಕೋಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಹಾಕೊಂಡಾದ್ಮೇಲೆ ನಮ್ಮದು ಸ್ಲೀವ್ನ ಫಸ್ಟ್ ನೋಡ್ಕೊಂಡಾಗೆ ಗೊತ್ತಾಗಿರುತ್ತೆ ಇದು ವಿಡ್ತ್ ಜಾಸ್ತಿ ಇದೆ ಅಂತ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಇಲ್ಲಿ ಪೀಸ್ನ ಜಾಯಿಂಟ್ ಮಾಡೋಕ್ಕೋಸ್ಕರ ಎರಡು ಕಡೆ ಇಲ್ಲಿ ಎರಡು ಒಟ್ಟಿಗೆ 4 ಸೈಡ್ ಜಾಯಿಂಟ್ ಮಾಡಿದಾಗ ಇಲ್ಲಿ ದಪ್ಪ ಬರುತ್ತೆ, ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಇದನ್ನು ನೋಡಿಕೊಂಡು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಈ ಥರ ಅಡ್ಜಸ್ಟ್ ಮಾಡ್ಕೊಂಡಾಗ ಎರಡಕ್ಕೆ ನಾವು ಪೀಸ್ ಕಟ್ಕೊಳ್ಳೋದು, ಇನ್ನು ಎರಡಕ್ಕೆ ಇದರಲ್ಲೇ ನಮಗೆ ಸಿಗುತ್ತೆ. ಈ ಥರ ಲೈನ್ಸ್ ಹಾಕ್ಕೊಂಡಾದ್ಮೇಲೆ ನೋಡಿ, ಈ ಥರ ಸ್ಲೀವ್ ಇರುತ್ತಲ್ಲ, ಬ್ಯಾಕ್ ಸೈಡ್ ನೋಡ್ಕೊಳ್ಳಿ. ಈ ಬ್ಯಾಕ್ ಸೈಡ್ನ ಕೆಳಗಡೆ ಹಾಕೋಬೇಕು. ಪ್ರತಿ ಬ್ಲೌಸಲ್ಲೂ ಚೇಂಜಸ್ ಇರುತ್ತೆ ಫ್ರೆಂಡ್ಸ್. ನೀವು ಪೂರ್ತಿಯಾಗಿ ನೋಡಿದರೆ ಕರೆಕ್ಟಾಗಿ ನಿಮಗೆ ಸಿಗುತ್ತೆ ಎಲ್ಲಿ ಚೇಂಜಸ್ ಬರುತ್ತೆ ಅಂತ. ನೋಡಿ, ಈ ಥರ ಫಿಂಗರ್ಸ್ನ ಇಟ್ಕೊಳ್ಳಿ, ಅಂದರೆ ಬೆರಳುಗಳನ್ನ ಟೈಟಾಗಿ ಈ ಥರ ಇಟ್ಕೊಂಡು ಈ ಪಾಯಿಂಟ್ ಇರುತ್ತಲ್ಲ, ಈ ಪಾಯಿಂಟಿಗೆ ಒಂದು ಮಾರ್ಕ್ನ ಹಾಕ್ಕೊಳ್ಳಿ. ಆಮೇಲೆ ನೋಡಿ, ಇಲ್ಲಿಂದ ಇಲ್ಲಿಗೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಡು ನಾವೆಲ್ಲಿ ಜಾಯಿಂಟ್ ಮಾಡಿರ್ತೀವಿ ಸ್ಲೀವು ಮತ್ತು ಸೈಡು, ಅದಕ್ಕೆ ಒಂದು ಮಾರ್ಕ್ ಹಾಕ್ಕೊಂಡ್ರೆ ನಮಗೆ ಪ್ಲಸ್ ಮಾರ್ಕ್ ಬಂದಿರುತ್ತೆ. ಇವಾಗ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀವಿ, ಈ ವಿಡ್ತ್ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಈಗ ಮೇಲೆ ಸ್ಟಿಚಿಂಗ್ ಮಾಡಿಕೊಂಡ್ರೆ ನಮ್ಗೆ ಈ ವಿಡ್ತ್ ಸಿಗುತ್ತೆ. ಇವಾಗ ನಾವು ಟೋಟಲಾಗಿ 6.75 ಇದೆ. ಇದೇ ಲೈನಲ್ಲಿ ನಾನು 6.75ಗೆ ಒಂದು ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ನೀವು ಕಂಪಲ್ಸರಿ ಈ ಥರ ಲೈನ್ಸ್ ಹಾಕ್ಕೊಳ್ಳೋದನ್ನ ಮರಿಬೇಡಿ. ಸ್ಲೀವ್ಗೆ ಹೆಂಗೆ ಬೇಕಂದರೆ ಹಂಗೆಲ್ಲ ಕಟ್ ಮಾಡಿದ್ರೂ ಆಗಲ್ಲ. ಇಲ್ಲಿ ನೋಡಿ, ಇದು ನಾವು ರೆಡಿ ಮಾರ್ಕ್ ಮಾಡ್ಕೊಂಡಿರೋದು, ಇದು ಸ್ಟಿಚಿಂಗ್ ಮಾರ್ಕು. ಇವಾಗ ಈ ಜಾಯಿಂಟು ಮತ್ತು ಈ ಸ್ಲೀವ್ದು ಕ್ಲೋಸ್ ಪಾಯಿಂಟ್ ಇರುತ್ತಲ್ಲ, ಆ ಪಾಯಿಂಟ್ಗೆ ಒಂದು ಸ್ಟಿಚ್ ಇದು ಲೈನ್ಸ್ನ ಹಾಕೊಂಬಿಡೋಣ. ಲೈನ್ಸ್ ಹಾಕೊಂಬಿಟ್ಟು ಇದನ್ನು ಇಲ್ಲಿಂದ ಒಂದು ಸ್ಟ್ರೇಟ್ ಲೈನ್ ಹಾಕೊಳ್ಳೋಣ. ನೋಡಿ, ಈ ಥರ 3, ಇಲ್ಲಿ ಕೂಡ 3. ನಮಗೆ ಕರೆಕ್ಟಾಗಿ ಚೆಕ್ ಮಾಡೋಕ್ಕೋಸ್ಕರ ನೀವು ಹಾಗೆ ಇಟ್ಕೊಂಡು ಕೂಡ ಮಾರ್ಕ್ನ ಮಾಡ್ಕೋಬೋದು. ಇವಾಗ ನೋಡಿ, ಇಲ್ಲಿಂದ ಒಂದೂವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಮತ್ತು ಎರಡು ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಎರಡು ಕಾಲಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಆ ಮಾರ್ಕಿಗೂ ಈ ಮಾರ್ಕಿಗೂ ಈ ಥರ ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡು ಇದು ನಮ್ಮದು ಮೆಜರ್ಮೆಂಟ್ ಕೊಟ್ಟಿರ್ತಾರಲ್ಲ ಸ್ಲೀವು, ಈ ಸ್ಲೀವ್ನ ಹಿಂಗೆ ಇಟ್ಕೊಳ್ಳಿ. ಈ ಟ್ರಿಕ್ಸ್ ನೀವು ಫಾಲೋ ಮಾಡಿದ್ರಂದರೆ ನಿಮಗೆ ಶೇಪು ಕೂಡ ಕರೆಕ್ಟಾಗಿ ಬರುತ್ತೆ. ಬೇರೆ ಮೆಥಡ್ ಬೇಕಂದರೆ ಮೆಥಡಲ್ಲಿ ಕೂಡ ನಾನು ಹೇಳ್ಕೊಡ್ತೀನಿ. ನೋಡಿ, ಈ ಪಾಯಿಂಟು ಈ ಪಾಯಿಂಟ್ಗೆ ಇಲ್ಲಿಂದ ಇಲ್ಲಿ ಮೇಲೆ ಗೊತ್ತಿದೆಯಲ್ಲ, ಈ ಥರ ಇಟ್ಕೊಳ್ಳಿ. ಇಲ್ಲಾಂದರೆ ನೀವು ಗುಂಡ್ಪಿನ್ ಹಾಕ್ಕೊಳ್ಳಿ, ಪರವಾಗಿಲ್ಲ, ಗುಂಡ್ಪಿನ್ ಹಾಕ್ಕೊಳ್ಳಿ. ಈ ಥರ ಇದನ್ನು ಸ್ಟಿಚ್ ಮಾಡಿರ್ತಾರಲ್ಲ ಅದನ್ನು ಇಟ್ಕೊಂಡು ನಮ್ಮ ಹತ್ರ ನಾನು ನಿಮಗೆ ಮೊದಲೇ ತೋರಿಸಿದ್ದೀನಿ, ಈ ಥರ ರೋಲರ್ ಇರುತ್ತೆ, ಅದು ಇನ್ಸೈಡ್ ಕಟ್ಟಾಗಲ್ಲ. ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಈ ಥರ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ನಮಗೆ ಮಾರ್ಕ್ ಅನ್ನೋದು ಬಿದ್ದಿರುತ್ತೆ, ಈ ಥರ ಬಿದ್ದಿರುತ್ತೆ. ಇದು ಹಾಫ್ ಸ್ಲೀವ್ ಬ್ಲೌಸ್ ಆಗಿರುತ್ತಲ್ಲ, ಅದಕ್ಕೋಸ್ಕರ ನೋಡಿ ಈ ಥರ ಈ ಮಾರ್ಕ್ಗೆ ನಮ್ಗೆ ಹಿಂಗೆ ಬರಬೇಕು. ಸ್ವಲ್ಪ ಶೇಪ್ನ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾರ್ಕ್ ಬಂದರೆ ನಿಮಗೆ ಬ್ಲೌಸ್ ಕರೆಕ್ಟಾಗಿ ಹಾಫ್ ಸ್ಲೀವ್ ಬ್ಲೌಸ್ ಕಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬಂದಿರುತ್ತೆ ಇವ್ರು ಕೊಟ್ಟಿರೋ ಮೆಜರ್ಮೆಂಟಿಗೆ. ನಾವು ಕಟ್ಟಿಂಗ್ ಮಾಡೋದಾದರೆ ಹಿಂಗೆ ಮಾಡಿ ಈ ಮೆಜರ್ಮೆಂಟ್ ಈ ಶೇಪ್ ತೊಗೊಂಡಿರ್ತೀವಿ. ಇವಾಗ ನೋಡಿ, ಅವರೇ ಕೊಟ್ಟಿರೋ ಮೆಜರ್ಮೆಂಟು ಈ ಥರ ಬಂದಿರುತ್ತೆ. ನಾವು ಕೆಲವು ಸರಿ ಈ ಥರದ್ದು ಫಾಲೋ ಮಾಡಬೇಕಾಗುತ್ತೆ. ಈಗ ನಿಮಗೆ ಬ್ಲೌಸಲ್ಲಿ ಮೊದಲನೇ ಪಾಯಿಂಟು ನಿಮಗೆ ಸಿಕ್ಕಿದೆ. ಇದು ಅವರೇ ಕೊಟ್ಟಿರೋ ಮೆಜರ್ಮೆಂಟ್ ಬ್ಲೌಸ್ ಕಟ್ಟಿಂಗ್. ಇವಾಗ ಇದಿಲ್ಲಿ ಸ್ಟ್ರೇಟಾಗಿ ಕಟ್ ಮಾಡ್ಕೊಬಿಡಿ. ಈ ಸ್ಟ್ರೇಟಾಗಿ ಕಟ್ ಮಾಡ್ಕೊಳ್ಳೋದು ನಮಗೆ ಇಲ್ಲಿ ಪೀಸ್ ಕಟ್ಟೋಕ್ಕೆ ಬೇಕಾಗುತ್ತೆ. ನೋಡಿ, ಈ ಥರ ಕಟ್ ಮಾಡಿ ಈ ಥರ ಅಟ್ಯಾಚ್ ಮಾಡ್ಕೋಬೋದು. ಇಲ್ಲಿಂದ ಈ ಥರ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟು ನ್ಯಾಚ್ನ ಹಾಕ್ಕೊಳ್ಳಿ. ನೋಡಿ, ತುಂಬ ಈಸಿಯಾಗಿ ನಾವು ಕಟ್ಟಿಂಗ್ ಮಾಡ್ಕೊಳ್ಳೋದು. ಇದನ್ನು ಕೆಳಗಡೆ ಇಟ್ಕೊಳ್ಳಿ, ಅರ್ಧ ಇಂಚು ಕೆಳಗಡೆ ಇಟ್ಕೊಂಡು ಈ ಥರ ಇಟ್ಕೊಂಡು ನೀವು ಇಲ್ಲಿಂದ ಹೀಗೆ ಮಾರ್ಕ್ನ ಮಾಡ್ಕೋಬೋದು. ಈಗ ಮಾರ್ಕ್ ಮಾಡಿಕೊಂಡು ಈ ಥರ ಕ್ರಾಸಾಗಿ ನೀವು ಕಟ್ಕೋಬೇಕು. ಇಲ್ಲಿಂದ ಜಾಯಿಂಟ್ ಹಾಕೋದ್ರಿಂದ ಇಲ್ಲಿ ಸ್ಟ್ರೇಟಾಗಿ ತೆಗೆದು ನೀವು ಎಕ್ಸ್ಟ್ರಾ ಆಮೇಲೆ ಅಟ್ಯಾಚ್ ಮಾಡಿದ್ಮೇಲೂ ಕೂಡ ಇದನ್ನು ಕಟ್ ಮಾಡ್ಬೋದು, ಆಯಿತಾ? ಈಗ ಸ್ಲೀವ್ ಕಟ್ಟಿಂಗ್ ಆಯಿತು. ಈಗ ಬ್ಯಾಕ್ ಕಟ್ಟಿಂಗ್. ಬ್ಯಾಕ್ ಕಟ್ಟಿಂಗ್ ಕೂಡ ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ. ತುಂಬ ಕನ್ಫ್ಯೂಸ್ ಆಗದೆ ಇರೋ ಥರ ಹೊಸ ರೀತಿಯಲ್ಲಿ ಇನ್ಮೇಲೆ ಪ್ರತಿ ವಿಡಿಯೋದಲ್ಲೂ ಹೊಸ ಹೊಸ ರೀತಿಯಲ್ಲಿ ಕಟ್ಟಿಂಗ್ನ ಮಾಡ್ತಾ ಇರ್ತೀನಿ. ನೋಡಿ, ಈ ಥರ ಒಂದು ಲೈನ್ಸ್ನ ಕಂಪಲ್ಸರಿ ಹಾಕ್ಕೊಳ್ಳೇಬೇಕು. ಪ್ರತಿಯೊಬ್ಬರು ಬ್ಲೌಸ್ ಕಟ್ಟಿಂಗ್ ಅನ್ನೋದ್ರಲ್ಲಿ ಕಂಪಲ್ಸರಿ ಹಾಕ್ಕೋಬೇಕು. ಈಗ ನೆಕ್ಸ್ಟ್ ಬಂದು ನೋಡಿ, ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ, ಕನ್ಫ್ಯೂಸ್ ಏನೂ ಆಗಲ್ಲ. ಈ ಲಾಸ್ಟ್ ಇಲ್ಲಿಂದ ನೀವು ಉಕ್ಸ್ ಪಟ್ಟಿ ಇರುತ್ತಲ್ಲ, ಅಲ್ಲಿಂದನಾದರೂ ತೊಗೋಬೋದು, ಇಲ್ಲಿಂದನಾದ್ರೂ ತೊಗೋಬೋದು. ನೀವು ಉಕ್ಸ್ ಪಟ್ಟಿ ಅಟ್ಯಾಚ್ ಮಾಡಿರ್ತೀರವಲ್ಲ, ಅಲ್ಲಿಂದ ಒಂದು ಕಾಲು ಇಂಚು ಮುಂದೆಯಿಂದ ತೊಗೊಳ್ಳಿ.
ನೋಡಿ, 30.5 ಇದೆ, ಇಲ್ಲಿ ಬರ್ಕೊಳ್ಳಿ 30.5. ಇದನ್ನು ಟೇಪ್ ಇರುತ್ತಲ್ಲ, ಈ ಟೇಪ್ ತಗೊಳ್ಳಿ, ನಿಮಗೆ ಕನ್ಫ್ಯೂಸ್ ಆಗಲ್ಲ. ಈ 30.5ನ ಹಿಂಗೆ ಇಟ್ಕೊಂಡು ಅರ್ಧ ಭಾಗ ಮಾಡ್ಕೊಳ್ಳಿ. ಆ ಅರ್ಧ ಭಾಗದಲ್ಲಿ ಮತ್ತೆ ತಿರ್ಗಾ ಟೇಪ್ನ ಫೋಲ್ಡ್ ಮಾಡಿಕೊಂಡ್ರೆ ನಿಮಗೆ 7.75 ಬರ್ತಾಯಿದೆ. 7.75ಗೆ 1 ಪಾಯಿಂಟ್ ಹೆಚ್ಚು ಕಮ್ಮಿ ಬರುತ್ತೆ. ಇದು 4 ಭಾಗ ಮಾಡ್ಕೊಂಡಾದ್ಮೇಲೆ ವೇಸ್ಟನ್ನ ಇಲ್ಲಿಂದ ಡಾಟಿಗೆ ಅಂತ 1 ಇಂಚ್ ಹಾಕ್ಕೊಳ್ಳಿ. ನಮಗೆ ಎಕ್ಸ್ಟ್ರಾ ಇದಿಡ ಸೈಡ್ದು ಎಕ್ಸ್ಟ್ರಾ ಪೀಸ್ ಬಿಡಬೇಕಲ್ಲ, ಅದಕ್ಕೆ 1.5 ಹಾಕ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. 1, 1.5, 2.5 ತೊಗೋಬೋದು. ಇವಾಗ ನೋಡಿ ನೆಕ್ಸ್ಟ್ ಸ್ಟೆಪ್ಪು, ಈ ಬ್ಲೌಸ್ದು ಬ್ಯಾಕ್ ಸೈಡ್ ಇರುತ್ತಲ್ಲ, ಬ್ಯಾಕ್ ಸೈಡ್ನ ಹಿಂಗೆ ಇಟ್ಕೊಂಡು ನೋಡಿ, ನೋಡಿ ಇಷ್ಟು ಬಂದಿದೆ, ಇದು ಡಾಟಿಗೆ ಬಂದಿದೆ, ಕರೆಕ್ಟಾಗಿ ಬಂದಿದೆ. ಇವಾಗ ಸೆಂಟ್ರ್ ಪಾಯಿಂಟ್ ನೋಡೋಣ. ಇದು ರೌಂಡ್ ನೆಕ್ ಬೇಕಂದಿದ್ದಾರೆ, ರೌಂಡ್ ನೆಕ್ಕೋಸ್ಕರ ಈ ಸೆಂಟ್ರ್ ಪಾಯಿಂಟ್ ಇರುತ್ತೆ, ಇದು ಡೈಮಂಡ್ ಶೇಪಲ್ಲಿದೆ, ಅದಕ್ಕೋಸ್ಕರ ಈ ಸೆಂಟ್ರ್ ಪಾಯಿಂಟ್ನ ತಗೊಳ್ತಾ ಇದ್ದೀನಿ. ಸೆಂಟ್ರ್ ಪಾಯಿಂಟನ್ನ ತಗೊಂಡು ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೊತೀನಿ. ಇಲ್ಲಾಂದರೆ ನೀವು ಬ್ಯಾಕಿಂದ ಲೆಂತ್ ತೊಗೊಂಡು ಕೂಡ ಮಾರ್ಕ್ ಮಾಡ್ಕೋಬೋದು, ಎರಡು ಟೈಪಲ್ಲಿ ಮಾಡ್ಕೋಬೋದು. 13.75 ಇದೆ ಅಥವಾ 12.75 ಇದೆ, ಅರ್ಧ ಇಂಚ್ ಸೇರಿಸಿದ್ರೆ 13.25 ಆಗುತ್ತೆ. 13.25ನ ಒಂದೇ ತವಲ್ಲ, ಎರಡು ಕಡೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, 13.25ಗೆ ಎರಡು ಕಡೆ ಮಾರ್ಕ್ ಮಾಡ್ಕೋಬೇಕು. ಈ ವಿಡಿಯೋದಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಪಾಯಿಂಟ್ ಸಿಕ್ಕೇ ಸಿಗುತ್ತೆ, ನೋಡಿದ್ರಲ್ಲ. ಈಗ ಸೈಡ್ ನೋಡಿ, ಈ ಸೈಡಲ್ಲಿ ಈ ಬ್ಲೌಸು ಏನು ಚೇಂಜಸ್ ಇದೆ ಅಂದರೆ, ಇಲ್ಲಿ ಕ್ರಾಸಾಗಿ ಕಟ್ ಮಾಡಿದ್ದಾರೆ, ಇಲ್ಲಿ ಸ್ಟ್ರೇಟ್ ಇದೆ, ಇಲ್ಲಿ ಕ್ರಾಸ್ ಕಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವಿಲ್ಲಿ ಅರ್ಧ ಇಂಚನ್ನ ಬಿಟ್ಟು, ಈ ನೋಡಿ ಇದು ಅರ್ಧ ಇಂಚನ್ನ ಅವರು ಕ್ರಾಸ್ ಕಟ್ ಮಾಡಿದ್ದಾರೆ. ಅದು ಹೇಗೆ ಮಾಡಿದ್ದಾರೆ ಅಂತ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ಸೈಡ್ ಜಾಯಿಂಟ್ ಇರುತ್ತಲ್ಲ, ಅಲ್ಲಿಂದ ಹೀಗೆ ಮಾರ್ಕ್ ಮಾಡ್ಕೋಬೇಕು. ಇವ್ರು ಹೇಗೆ ಮಾಡಿದ್ದಾರೆ ಅಂತ ಇವಾಗ ತೋರಿಸ್ತೀನಿ ನೋಡಿ. ಈ ಅರ್ಧ ಇಂಚು ಇದು ಪಾಯಿಂಟ್ ಹಿಂಗೆ ಇರುತ್ತೆ, ಈ ಥರ ಮಾಡಿ ಈ ಥರ ತೊಗೊಂಡು ಹೀಗೆ ಕಟ್ ಮಾಡ್ಕೊಂಡಿರ್ತಾರೆ. ಅಂದರೆ ಬ್ಯಾಕ್ ಫ್ರಂಟನ್ನು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈ ಬ್ಯಾಕ್ನ ಈ ಥರ ಕಟಿಂಗ್ ಮಾಡಿರ್ತಾರೆ. ಇವಾಗ ನೋಡಿ, ಇಲ್ಲಿಂದ 5.75 ಇದೆ, ನಾನು 5.75ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. 5.75 ಇಲ್ಲಿ ಎರಡೆರಡು ಯಾವುದೇ ಆದ್ರೂ ಎರಡೆರಡು ಕಡೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ಈಗ ಆಯ್ತಲ್ಲ. ನೆಕ್ಸ್ಟು ಚೆಸ್ಟ್ ಎಷ್ಟಿದೆ ಅಂತ ನೋಡ್ಕೋಬೇಕೀಗ. ಚೆಸ್ಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ನೋಡ್ಕೊಳ್ಳಿ. ಇಲ್ಲಿಂದ ನೋಡ್ಕೊಳ್ಳಿ, ಸ್ವಲ್ಪ ಸ್ಟಿಪ್ಪಾಗಿ ನೋಡ್ಕೋಬೇಕು. ಇದು 8.75 ಬರ್ತಾಯಿದೆ. ಫಸ್ಟು 8.75ಗೆ ಮಾರ್ಕ್ ಮಾಡೋಣ. ನಾನು ಟೈಟಾಗಿ ಎಳ್ದಿಲ್ಲ, ಹಾಗಾಗಿ 8.75ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಈ 5.75 ಈ ನೆಕ್ ಆ್ಯಂಡ್ ಶೋಲ್ಡರ್ನ ನಾವು ಹೇಗೆ ತೊಗೊಳ್ಳೋದು ಅನ್ನೋದ್ರಲ್ಲಿ ಈ ಬ್ಯಾಕ್ ಇರುತ್ತಲ್ಲ, ಈ ಬ್ಯಾಕ್ನ ನೀಟಾಗಿ ಶೋಲ್ಡ್ರು ಮತ್ತು ಬ್ಯಾಕ್ದು ಡೀಪ್ ಪಾಯಿಂಟ್ ಇರುತ್ತಲ್ಲ, ಆ ಪಾಯಿಂಟನ್ನು ಈ ಥರ ಇಟ್ಕೋಬೇಕು. ನಿಮಗೆ ನೆಕ್ ಆ್ಯಂಡ್ ಶೋಲ್ಡರ್ ಎಷ್ಟು ತೊಗೋಬೇಕು ಅಂತ ಕನ್ಫ್ಯೂಸ್ ಆದರೆ ಇಲ್ಲಿ 8.75 ಇದೆ, ನಾವು 2 ಕಾಲು ತೊಗೋಬೋದು. ಆದರೂ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಇಟ್ಕೊಳ್ಳಿ, ಸ್ಟ್ರೇಟಾಗಿ ಇಟ್ಕೊಳ್ಳಿ. ಒಂದೊಂದು ಸರಿ ಏನಾಗುತ್ತೆ ಗೊತ್ತಾ, ನೆಕ್ಕನ್ನ 3 ತೊಗೊಂಡು ಶೋಲ್ಡ್ರನ್ನ ಚಿಕ್ಕದು ಮಾಡ್ಕೊಂಡಿರ್ತಾರೆ, ಅದು ಕೂಡ ಬ್ಲೌಸಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಥರ ಸ್ಟ್ರೇಟಾಗಿ ಇಟ್ಕೊಂಡು ಈ ಥರ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ಎಷ್ಟು ತೊಗೊಂಡಿದ್ದಾರೆ ಅವರು ನೆಕ್ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಇವಾಗ ನಾನು ಹೇಳಿದ್ನಲ್ಲ 2 ಕಾಲು ತೊಗೋಬೋದು ಅಂತ, ಕರೆಕ್ಟಾಗಿ ಇವರು 2 ಕಾಲನ್ನೇ ತೊಗೊಂಡಿದ್ದಾರೆ. ನಾನು 2 ಕಾಲನ್ನ ತೊಗೋತಾ ಇದ್ದೀನಿ. ಕೆಳಗಡೆ ಬಂದು 2.75 ತೊಗೋತಾ ಇದ್ದೀನಿ. ಅಂದರೆ ರೌಂಡ್ ನೆಕ್ ಕೇಳಿದಾರಲ್ಲ, ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಈ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋಬೋದು, ಇಲ್ಲ 3/4 ಇಂಚ್ ಕೂಡ ಎಕ್ಸ್ಟ್ರಾ ತೊಗೋಬೋದು. ಈ ಥರ ಒಂದು ಸ್ಟ್ರೇಟ್ ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾವು ಒಂದು ಕರು ಸ್ಕೇಲಾದರೂ ಇಟ್ಕೋಬೋದು, ಇಲ್ಲಾಂದರೆ ನಮಗೆ ಡ್ರಾಯಿಂಗ್ ಅಭ್ಯಾಸ ಆಗಿರೋದ್ರಿಂದ ಸ್ವಲ್ಪ ಶೇಪ್ ಬಂದಿರುತ್ತೆ. ನೋಡಿ, ಇಲ್ಲಿ ಬರ್ತಾ ಬರ್ತಾ ಸ್ವಲ್ಪ ಶೇಪ್ನ ಕೊಡ್ತಾಯಿದ್ದೀನಿ. ನೋಡಿ, ಕಟಿಂಗ್ ಮಾಡುವಾಗ ಈ ಥರ ಒಂದು ಶೇಪ್ನ ಕೊಡಬೇಕು. ಇಲ್ಲಿ ಸ್ಟಿಚಿಂಗಿಗೆ ಅಂತ ನಾನು ಇಲ್ಲಿ ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಶೋಲ್ಡರ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಈ ಶೋಲ್ಡ್ರ್ ಇರುತ್ತಲ್ಲ, ಇಲ್ಲಿ ಸ್ಲೀವ್ ಜಾಯಿಂಟ್ ಇರುತ್ತೆ, ಈ ಸ್ಲೀವ್ ಜಾಯಿಂಟು ಇಲ್ಲಿ ಈ ಥರ ಇಟ್ಕೋಬೇಕು. ಈ ಥರ ಇಟ್ಕೊಂಡು ಹೀಗೆ ಮಾರ್ಕ್ ಮಾಡ್ಕೋಬೇಕು, ಕರೆಕ್ಟಾಗಿ ಪಾಯಿಂಟ್ಗೆ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಗೊತ್ತಾಗುತ್ತೆ ದಪ್ಪ ಇರೋದು, ಅವ್ರು ಎಷ್ಟು ಹಿಡ್ದಿರ್ತಾರೆ, ನಾವು ಎಷ್ಟು ಹಿಡಿತೀವಿ ಅಂತ ನೋಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟು ಇದು ಎಷ್ಟಿದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ನೋಡಿ, ದಪ್ಪ ಇರೋದು ಇದರಲ್ಲಿ ದಪ್ಪ ಕಾಣಿಸ್ತಾ ಇರೋವಂಥ ಟೇಪು ಕಳೆದೋಗಿದೆ. ನೆಕ್ಸ್ಟು ಅದು ತೊಗೊಳ್ತೀನಿ. ನೋಡಿ, ಈಗ 5 ಕಾಲು, ಇಲ್ಲಿ ಕೂಡ 5 ಕಾಲಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅಂದರೆ ಇಲ್ಲಿ ನೋಡ್ಕೋಬೇಕು ನಾವು, ಚೆಸ್ಟು ಇದು ಎಲ್ಲ ಕರೆಕ್ಟಾಗಿದೆಯಾ, ಕರೆಕ್ಟಾಗಿ ಬರ್ತಾ ಇದೆಯಾ ಅಂತ ನೋಡಿಕೊಂಡು ನಾವು ಈ ಬ್ಲೌಸ್ ಮಾರ್ಕಿಂಗ್ ಅನ್ನೋದ ಮಾಡ್ಕೋಬೇಕು. ಇವಾಗ ಹೀಗೆ ಇಟ್ಕೊಂಡು ನೋಡಿ, ಈ ಥರ ಕರೆಕ್ಟಾಗಿ ಸ್ಟಿಪ್ಪಾಗಿ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಈಗ ಒಂದ್ಸರಿ ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಶೋಲ್ಡ್ರು ಇಲ್ಲಿ ನಾವು ಎಕ್ಸ್ಟ್ರಾ ಪೀಸ್ ಬಿಟ್ಟಿರ್ತೀವಲ್ಲ, ಅಲ್ಲಿಂದ ಇಲ್ಲಿಗೆ 11 ಕಾಲಿದೆ. 11 ಕಾಲನ್ನ ಈ ಥರ 2 ಭಾಗ ಮಾಡ್ಕೋಬೇಕು. 2 ಭಾಗ ಮಾಡ್ಕೊಂಡಾಗ ನಮಗೆ ಇಲ್ಲಿ 5.75 ಬರ್ತಾಯಿದೆ.
5.75 ಬರ್ತಾಯಿದೆ. ಈಗ ನಮಗೆ ಏನು ಚೇಂಜಸ್ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಉಲ್ಟಾದಲ್ಲಿ ಇಟ್ಕೊಂಡೆಲ್ಲ ಸ್ವಲ್ಪ ಕನ್ಫ್ಯೂಸ್ ಆಯಿತು, ಅದಕ್ಕೆ ಹೀಗೆ ಇಟ್ಕೊಳ್ತೀನಿ, ನಿಮಗೂ ಕನ್ಫ್ಯೂಸ್ ಆಗಲ್ಲ. ಈ ಥರ ಇಟ್ಕೋಬೇಕು. ಈ ಥರ ಇಟ್ಕೊಂಡು ನೋಡಿದಾಗ ನಮಗೆ 10.75 ಬರ್ತಾಯಿದೆ. 10.75ನ ಡಿವೈಡ್ ಮಾಡ್ಕೊತಾ ಇದ್ದೀನಿ ನಾನು. ಎಲ್ಲಿ ಹೆಂಗೆ ಹೆಂಗೆ ಚೇಂಜಸ್ ಆಗುತ್ತೆ ಅನ್ನೋದಕ್ಕೆ ನಾನು ಉದಾಹರಣೆಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಈಗ ನೋಡಿ, 5.5 ಬರ್ತಾಯಿದೆ. ನಾನೀಗ 5.5ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. 5.5ಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ನೆಕ್ಕನ್ನ ನಾನು 2.5 ತಗೋತಾ ಇದ್ದೀನಿ. 2.5 ತಗೊಂಡಾಗ ಇಲ್ಲಿ ಏನಿರುತ್ತೆ, ಇದು ಇಲ್ಲಿಗೆ ಬರುತ್ತೆ. ಇದು ಇಲ್ಲಿ ಬಂದಾಗ ಮತ್ತೆ ನಮಗೆ ಕರೆಕ್ಟಾಗಿ ನೋಡಿ 5.5 5.5 ಬರ್ತಾಯಿದೆ. ಈಗ ನೋಡ್ಕೋಬೇಕು, ಸ್ವಲ್ಪ ಚೇಂಜಸ್ನ ನಾವು ಕರೆಕ್ಟಾಗಿ ನೋಡ್ಕೊಂಡು ಮಾಡಬೇಕು. ನೋಡಿ, ಇವಾಗ ಈ ನೆಕ್ ಆ್ಯಂಡ್ ಶೋಲ್ಡರ್ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಕ್ಕೆ ಇನ್ನೊಂದು ಉಪಾಯ. ಇಲ್ಲಿ ಇದನ್ನು ಸ್ಟ್ರೇಟಾಗಿ ಇಟ್ಕೋಬೇಕು, ಇದನ್ನು ಸ್ಟ್ರೇಟಾಗಿ ಇಟ್ಕೋಬೇಕು. ಇಲ್ಲಿ ಎಷ್ಟು ಆಗಿದೆ ಅಂತ ಗೊತ್ತಾಗುತ್ತೆ. ಇಲ್ಲಿ 5.75 ಇದೆ. ಅಂದರೆ ನಾವಿಲ್ಲಿ 2.5 ತಗೊಂಡ್ರೆ ಕಾಲಿಂಚ್ಗಿಂತ ಕಡಿಮೆ ನಾವು ಎಷ್ಟು ಮಾರ್ಜಿನ್ ಹಿಡ್ದಿರ್ತೀವಿ ಆ ಅಂದಾಜಲ್ಲಿ ನಮಗೆ ಇಲ್ಲಿ ಕರೆಕ್ಟಾಗಿ ಬಿಡ್ತನ ಸಿಗುತ್ತೆ. ಇವಾಗ ನೋಡಿ, ಇವಾಗ 2.5ಗೆ ಈಗ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, 2.5ಗೆ ಮಾರ್ಕ್ ಮಾಡ್ಕೊಂಡಾಗ ಇದು ಸ್ವಲ್ಪ ಚೇಂಜಸ್ ಆಗುತ್ತೆ. ಈ ಥರ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ, ಇದೆಲ್ಲ ಸೇಮ್ ಇರುತ್ತೆ. ಇದು ಸ್ಟಿಚಿಂಗಿಗೆ ಮತ್ತು ಒಂದು ಸರಿ ಚೆಕ್ ಮಾಡ್ಕೋಬೇಕು. ಪ್ರತಿ ಸತಿ ನಾವೇನಾದ್ರು ಚೇಂಜಸ್ ಮಾಡಿದಾಗ ಚೆಕ್ ಮಾಡ್ಕೋಬೇಕು. ನೋಡಿ, ಈ ಥರ ಇಟ್ಕೊಂಡು ಈ ಥರ ಇಟ್ಕೊಂಡಾಗ ನಮಗೆ ಇದು ಕರೆಕ್ಟಾಗಿ ಬಂದಿರುತ್ತೆ. ಇದು ನೋಡ್ಕೊಂಡು ನೋಡ್ಕೊಂಡು ನಾವು ಮಾಡಬೇಕಾಗುತ್ತೆ. ಈ ಬ್ಲೌಸಲ್ಲಿ ಇಷ್ಟು ಚೇಂಜಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಸೆಂಟರಲ್ಲಿ ಒಂದು ಲೈನ್ನ ಹಾಕ್ಕೋಬೇಕು. ಒಂದು ಲೈನ್ ಹಾಕ್ಕೊಂಡು ನಿಮಗೆ ಇಲ್ಲಿಂದ 1.5ಗೆ 1.5ಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ಲೈನ್ ಇದೆಯಲ್ಲ, ಇದರಿಂದ ನೀವು ಈ ಥರ ಅರ್ಧ ಟೇಪ್ನ ಮಾಡಿಕೊಂಡು ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಆಮೇಲೆ ಕರು ಸ್ಕೇಲ್ ಇದೆಯಲ್ಲ, ಈ ಕರು ಸ್ಕೇಲ್ನ ತಗೊಂಡು ಈ ಪಾಯಿಂಟ್ ಈ ಪಾಯಿಂಟ್ ಕೂರಿಸ್ಕೊಂಬಿಟ್ಟು ನೀವು ಈ ಥರ ಒಂದು ಮಾರ್ಕ್ನ ಮಾಡ್ಕೋಬೇಕು. ಇಲ್ಲಿ ಸ್ಟಿಚಿಂಗಿಗೆ ಅರ್ಧ ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಈಗ ನಾನು ಸ್ಲೀವ್ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಲ್ಲ, ಆ ಸ್ಲೀವ್ನ ಇಟ್ಕೊಂಡು ನೀವು ಆರ್ಮೋಲ್ಸ್ ಚೆಕ್ ಮಾಡಿ, ಆರ್ಮೋಲ್ಸಲ್ಲೂ ಸೇಮ್ ಇದೇ ಬಂದಿರುತ್ತೆ ನೋಡಿ. ಈ ಥರ ಟರ್ನ್ ಮಾಡ್ತಾ ಹೋಗಬೇಕು. ಕರೆಕ್ಟಾಗಿ ನೋಡಿ ಈ ಪಾಯಿಂಟಿಗೆ ಬಂದಿದೆ. ಅಂದರೆ ನಾವು ಕಟ್ಟಿಂಗ್ ಮಾಡೋ ವಿಧಾನ ಕರೆಕ್ಟಾಗಿದ್ದರೆ ಇಲ್ಲಿ ನಮಗೆ ಆರ್ಮೋಲ್ಸ್ ಅನ್ನೋದು ಕರೆಕ್ಟಾಗಿ ಬಂದಿರುತ್ತೆ. ಮತ್ತೊಂದು ಸರಿ ಆರ್ಮೋಲ್ನ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಇಷ್ಟು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರಂಟಲ್ಲಿ ಏನು ಚೇಂಜಸ್ ಬರುತ್ತೆ ಅಷ್ಟು ಮಾತ್ರ ತೋರಿಸ್ತಾ ಹೋಗ್ತೀನಿ. ತುಂಬ ಕಟ್ಟಿಂಗ್ಗಳನ್ನ ನಾನು ಹಾಕಿದ್ದೀನಿ, ಹೋಗಿ ನೀವು ಬ್ಯಾಕಲ್ಲಿ ನೋಡಿದ್ರೆ ಎಲ್ಲ ಸೈಜ್ದು ಬ್ಲೌಸ್ ನಿಮಗೆ ಸಿಗುತ್ತೆ. ಇಲ್ಲಿ ನೋಡಿ 8.5 ಕರೆಕ್ಟಾಗಿದೆ ಆರ್ಮೋಲು. 8.5 ಬರ್ತಿದೆಯಾ ಅಂತ ಇಲ್ಲಿಂದ ನೋಡ್ಕೋಬೇಕು. ಟೇಪ್ನ ನಿಧಾನವಾಗಿ ಶೇಕ್ ಮಾಡಬಾರ್ದು, ಕರೆಕ್ಟಾಗಿ ತಿರುಗಿಸ್ಕೋಬೇಕು. ನೋಡಿ 8 ಬರ್ತಾಯಿದೆ. ಇಲ್ಲಿ ಮತ್ತೆ ನಮಗೆ ಚೇಂಜಸ್ ಕಾಣಿಸುತ್ತೆ. ಈ ಸ್ಲೀವ್ದು ಆರ್ಮೋಲ್ಸ್ ಇರುತ್ತಲ್ಲ, ಅದನ್ನು ಈ ಥರ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡಿಕೊಂಡು ಈಗ ಇಟ್ಕೋಬೇಕು. ಈ ಎಂಡ್ ಪಾಯಿಂಟಿಂದ ಈ ಥರ ನೀಟಾಗಿ ಈ ಥರ ಇಟ್ಕೊಂಡ್ರೆ ನೋಡಿ ಇಲ್ಲಿ ನಮ್ಮ ಮಾರ್ಕ್ ಇದೆಯಲ್ಲ, ಅಲ್ಲಿಂದ ಇದು ಇಲ್ಲಿಗೆ ಬರ್ತಾ ಇದೆ. ಅಂದರೆ ನಾವು ಇವರು ಬ್ಯಾಕನ್ನ ಬೇರೆ ಥರ ತೊಗೊಂಡಿದ್ದಾರೆ ಅಂತ ನಮ್ಗೆ ಗೊತ್ತಾಗುತ್ತೆ. ಆವಾಗ ಮತ್ತೆ ನಾವು ಬ್ಯಾಕ್ ಹೋಗಬೇಕು. ಫ್ರಂಟಲ್ಲಿ ನೋಡ್ಕೋಬೇಕು, ಗ್ಯಾಪ್ ಬಂದಿದ್ದರೆ ಅವರು ಫ್ರಂಟು ಮತ್ತು ಬ್ಯಾಕ್ನ ಬೇರೆ ಥರ ತೊಗೊಂಡಿರ್ತಾರೆ ಅಂತ. ನೋಡಿ, ನೋಡಿದ್ರಲ್ಲ, ಇಲ್ಲಿ ನಮಗೆ 1 ಇಂಚ್ ಗ್ಯಾಪ್ ಬರ್ತಾಯಿದೆ. 1 ಇಂಚ್ ಗ್ಯಾಪ್ ಬರ್ತಾಯಿದೆ ಅಂದರೆ ಇವರು ಫ್ರಂಟು ಬ್ಯಾಕು ಬೇರೆ ಥರ ತೊಗೊಂಡಿರ್ತಾರೆ ಚೆಸ್ಟ್ ಮೆಜರ್ಮೆಂಟ್ನ. ಅದಕ್ಕೆ ನಾವು ಈಗ ಮತ್ತೆ ಬ್ಯಾಕ್ ಹೋಗಬೇಕು. ಬ್ಯಾಕ್ ಹೋಗಿ ಇಲ್ಲಿಂದ ಒಂದು ಸ್ವಲ್ಪ ಆರು ಜಾಯಿಂಟ್ ಇರುತ್ತಲ್ಲ, ಈ ಜಾಯಿಂಟಿಂದ ಈ ಜಾಯಿಂಟಿಗೆ ಚೆಕ್ ಮಾಡಿದ್ರೆ 18 ಬರ್ತಾಯಿದೆ. 18 ಅಂದರೆ ನಮಗೆ ಇಲ್ಲಿ 9, 9ಕ್ಕೆ ಮಾರ್ಕ್ ಮಾಡ್ಕೋಬೇಕು. ಈಗ ಆರ್ಮೋಲ್ಸು ಚೆಕ್ ಮಾಡ್ಕೋಬೇಕು. ನೋಡಿ ಕರೆಕ್ಟಾಗಿ 8.5ಗೆ 1 ಗೀಟ್ ಕಮ್ಮಿ ಬರ್ತಾಯಿದೆ. ಅಂದರೆ ಇಲ್ಲಿ 1 ಗೀಟೆಲ್ಲ ಹೆಚ್ಚು ಕಮ್ಮಿ ಆದರೆ ಏನು ಪ್ರಾಬ್ಲಮ್ ಇರಲ್ಲ. ಇಲ್ಲಿಂದ 1.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಮಾರ್ಕು ಮತ್ತು ಈ ಜಾಯಿಂಟಿಗೆ ಇಲ್ಲಿ ನೋಡಿ ನಾವು ಫಸ್ಟ್ ಹಾಕಿದ್ವಲ್ಲ, ಎಕ್ಸ್ಟ್ರಾ ಬೇಕಾದರೂ ನಾವು ತೊಗೋಬೋದು, ಇಲ್ಲ ಸ್ಟ್ರೇಟ್ ಬೇಕಾದ್ರೂ ತೊಗೋಬೋದು, ಇಲ್ಲ ಕ್ರಾಸ್ ಬೇಕಾದ್ರೂ ತೊಗೋಬೋದು. ನಾನು ಕ್ರಾಸಾಗಿ ತೊಗೋತಾ ಇದ್ದೀನಿ. ಇದು ಇಷ್ಟು ಬ್ಯಾಕ್ನ ಕಟ್ಟಿಂಗ್ ಆಗಿರುತ್ತೆ ನಮಗೆ. ಇಲ್ಲಿ ನೋಡಿ ಇದು ಬಂದು 5.75 ಇದೆ.
ಇಲ್ಲಿ ಬಂದು ನಮಗೆ 5.5 ಇದೆ. ಈ ಥರ ಡಿಫ್ರೆನ್ಸಾಗಿ ನಮಗೆ ಕಟ್ಟಿಂಗ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ಇದನ್ನು ನಾವು ಇವಾಗ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಮತ್ತು ಏನಂದರೆ ಪ್ರತಿ ಬ್ಲೌಸಲ್ಲೂ ಇಲ್ಲಿಂದ ಇಲ್ಲಿಗೆ ಚೇಂಜಸ್ ಇರುತ್ತೆ. ಇಲ್ಲಿ 5 ಕಾಲಿದ್ದರೆ ಇಲ್ಲಿ 6 ಕೂಡ ಬರುತ್ತೆ. ಇಲ್ಲಿ ಕೈ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಹೇಗೆ ಆರ್ಮಲ್ಸ್ ದಪ್ಪ ಇದೆ, ಲೂಸ್ ಹಾಕ್ಕೊಳ್ತಾರೆ, ಈ ಥರದ್ರ ಮೇಲೆ ಪ್ರತಿ ಕಟ್ಟಿಂಗಲ್ಲೂ ಒಂದೊಂದು ಚೇಂಜಸ್ ಇರುತ್ತೆ. ಈ ವಿಡಿಯೋ ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನೋಡಿ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದನ್ನು ಕಟ್ಟಿಂಗ್ ಮಾಡಿಕೊಂಡು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you.